Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 65. ಹಿಂದಿನ ಸಂಚಿಕೆಯಲ್ಲಿ ಹಾದ್ಯ ಹಾದಿ ಕಡೆ ನೋಡಿ ನಗುತ್ತಾ, ನಿನಗೂ ಒಳ್ಳೆ ಹುಡುಗಿ ಸಿಗ್ಲಿ ವೈಭವ್ ಎಂದಳು. ವೈಭವ್ ಹೊರಗೆ ಹೋಗುವಾಗ ನಿಮ್ಮಿಬ್ಬರ ಪೇರ್ ತುಂಬ ಚೆನ್ನಾಗಿದೆ ಎಂದು ಹೊರ ನಡೆದ. ಮುಂದೆ ಹಾದ್ಯ ಅವನು ಹೋಗಿದ್ದೇ ನೋಡುತ್ತಿದ್ದ ಹಾದಿ ಕೆನ್ನೆಗೆ ಮುತ್ತಿಟ್ಲು. ಹಾದಿ ಹೀಗೆ ಸಡನ್ ಆಗಿ ಹುಡುಗಿ ಮುತ್ತು ಕೊಟ್ಟಿದ್ದು ನೋಡಿ ಆಶ್ಚರ್ಯದಲ್ಲೇ ನಗುತ್ತಾ, ಏನು ಸ್ವೀಟ್ ಕ್ಯಾಂಡಿ, ಇಷ್ಟು ಲವ್ ಹೀಗೆ ಸಡನ್ ಆಗಿ ಬಂದಿದೆ ಎಂದು ತಬ್ಬಿದ. ಹಾದ್ಯ, ಬಿಡು ಹಾದಿ, ಯಾರಾದರೂ ಬಂದೆ ಎಂದಳು. ಹಾದಿ ಅವಳನ್ನು ಬಳಸಿಡ್ದು, ಈಗ ಎಲ್ಲ ಖುಷಿನಲ್ಲಿ ಅಡುಗೆ ಮಾಡೋಕ್ಕೆ ಹೋಗ್ತಿದ್ದಾರೆ ಎಂದ. ಅದೇ ಸಮಯಕ್ಕೆ ಸುಧಾ ಬಂದು ತುಸು ಮುಜುಗರದಲ್ಲೇ ಅವರಿಗೆ ಬೆನ್ನಾಕಿ ನಿಂತು, ಆ ಹಾದಿ ನೀನು ಅಪ್ಪನ ನೋಡ್ಬೇಕಂತೆ ಎಂದು ಹೊರ ನಡೆದು ನಗುತ್ತಾ ರಮೇಶ್ ಬಳಿ, ರೀ ಇಬ್ಬರು ಬೇಗ ಸರಿ ಹಾಕ್ತಿದ್ದಾರೆ ನಮ್ಮ ಆದಿಪುಟ್ಟ ಎಂದು ಸಂತೋಷದಲ್ಲೇ ಇದ್ದವರನ್ನ, ಏನಾಯಿತು ಸುಧಾ, ಏನು ಮಾಡ್ದ ಹಾದಿ ಎಂದರು ರಮೇಶ್ ಅವರು. ಸುಧಾ ಅವರು ನಾಚಿಕೆಯಲ್ಲಿ, ಹಾದಿ ನಕ್ಷತ್ರನ ತಬ್ಬಿದ್ದ ಅಂದರೆ ಅವನು ಆದಷ್ಟು ಬೇಗ ನಮ್ಮ ಕೈಗೆ ಮೊಮ್ಮಗು ಕೊಡೋದು ಗ್ಯಾರಂಟಿ ಅಲ್ವಾ ಎಂದರು. ರಮೇಶ್ ಅವರು, ಅವನು ನನ್ನ ಮಗ, ಹೆಂಡ್ತಿನ ಹೇಗೆ ನೋಡ್ಕೋಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತು ಎಂದು ನಗುತ್ತಾ ಅವರು ಕೂಡ ಸುಧಾ ಅವರನ್ನು ಅಪ್ಪಿ, ಆದಷ್ಟು ಬೇಗ ನಮ್ಮಿಬ್ಬರಿಗೂ ಮೊಮ್ಮಗು ಬೇಕು ಎಂದರು. ಹಾದಿಯ ಆದಿ ಕಡೆ ಗುರಾಯಿಸುವಂತೆ ನೋಡುತ್ತಾ, ಅದಕ್ಕೆ ಹೇಳಿದ್ದು ಎಂದಳು. ಆದಿ ಹೋಗಿ ಡೋರ್ ಕ್ಲೋಸ್ ಮಾಡಿ ಬಂದು ಹಾದಿಯ ಸೊಂಟ ಬಳಸಿಡಿದು, ಅಂತೂ ಒಂದಷ್ಟು ಪ್ರಾಬ್ಲಮ್ ಮುಗೀತು, ಇದೇ ಖುಷಿಗೆ ಏನಾದರೂ ಕೊಡು ಎಂದ. ಆದ್ಯ ಕೆಳಗೆ ತುಂಬ ಸ್ವೀಟ್ ಮಾಡಿರ್ತಾರೆ, ಆಮೇಲಿಂದ ಹೋಗಿ ತರ್ತೀನಿ ಬಿಡು ಎಂದಳು. ಹಾದಿ ಅವಳ ಕೊರಳ ಬಳಸಿ, ಅದೆಲ್ಲ ಏನು ಬೇಡ, ನನ್ನ ಸ್ವೀಟ್ ಕ್ಯಾಂಡಿ ಇದೆಯಲ್ಲ ಹಾದಿ ಸಾಕು ಎಂದು ಅವಳ ಕಡೆ ಬಾಗಿದ್ರೆ ಹಾದ್ಯ, ಹಾದಿ ಬಿಡು ನನ್ನ ಎಂದು ದೂರ ತಳ್ಳೋಕೆ ನೋಡಿದ್ರೆ ಒಂದು ಹಿಂಚು ಹಲ್ಲಾಡಿಲ್ಲ ಹ್ಯಾಂಗ್ರಿ ಮ್ಯಾನ್. ಅದನ್ನು ನೋಡಿದ ಹಾದ್ಯ, ನೋಡೋಕೆ ಸ್ಲಿಮ್ ಬಾಡಿ ಆದರೆ ಎಷ್ಟು ಸ್ಟ್ರಾಂಗ್ ಇದೆಯಾ ಆದಿ ಎಂದು ಹಾದಿ ಕಡೆನೇ ನೋಡಿ, ನೀನು ನಿಜಕ್ಕೂ ಗ್ರೇಟ್ ಆದಿ ಎಂದಳು.
ಅದನ್ನು ಕೇಳಿದ ಹಾದಿ ಹಾ ಹಾ ಎಂದು ಅವಳ ಮೂಗಿಗೆ ತನ್ನ ಮೂಗು ಉಜ್ಜುತ್ತಾ, ಇದೇ ಖುಷಿಗೆ ಏನಾದರೂ ಕೊಟ್ಟಿದ್ರೆ ಎಂದ ಮುಗುಳ್ನಗುತ್ತಾ. ಆದ್ಯ, ಎಷ್ಟೊಂದು ಕೊಟ್ಟಿದ್ಯಾ, ಇನ್ನೂ ಜಾಸ್ತಿ ಬೇಡ, ಸ್ವಲ್ಪ ಕಾಯಿ ಎಂದು ಎಲ್ಲ ಪ್ಯಾಕಿಂಗ್ ಆಗಿದೆ ಎಂದು ಲಗೇಜ್ ಕಡೆ ತೋರಿಸಿದ್ಲು. ಹಾದಿ 3 ದಿನ ಒಂಥರ ಮಾಡಿ ಒಂದು ವಾರ ನಿನ್ನ ಬಿಟ್ಟಿರಬೇಕು ಎಂದ. ಆದಿ ಕೂಡ ಮನಸ್ಸಲ್ಲೇ ಇದನ್ನು ಯೋಚಿಸ್ತಿದ್ಲು. ಅವಳಿಗೆ ಅಲ್ಲಿಗೆ ಹೋಗೋಕ್ಕೆ ಇಷ್ಟನೇ ಇರಲಿಲ್ಲ. ಬಟ್ ಈಗ ಹಾದಿ ಹೇಳಿದ್ದು ಕೇಳಿ ಅವಳಿಗೆ ಇನ್ನಷ್ಟು ಫೀಲ್ ಆಯಿತು. ಹಾದಿ, ಎನಿಹೌ ನೀನು ಬರುವುದರೊಳಗೆ ಇನ್ನಷ್ಟು ಬದಲಾವಣೆ ಮಾಡಿರ್ತೀನಿ, ಆದಷ್ಟು ಹೀಗೆ ಒಟ್ಟಿಗೆ ಇರೋ ಥರ ಆಗಿರುತ್ತೆ ಅನಿಸುತ್ತೆ, ನೋಡೋಣ ಎಂದು ಏನೂ ಮರ್ತಿಲ್ಲ ಅಲ್ವಾ ಎಂದ. ಆದ್ಯ, ನನ್ನ ಮನಸ್ಸನ್ನೇ ಇಲ್ಲಿ ಬಿಟ್ಟೋಗ್ತಿದ್ದೀನಿ ಆದಿ, ನಿಜಕ್ಕೂ ನಾನಿನ್ನ ಇಷ್ಟು ಪ್ರೀತಿ ಮಾಡ್ತಿದ್ದೀನಿ ಅನ್ನೋ ವಿಷಯ ನನಗೆ ಗೊತ್ತಿರಲಿಲ್ಲ. ದಿನೇ ದಿನೇ ನೀನು ನನಗೆ ತುಂಬ ತುಂಬ ಇಷ್ಟ ಆಗ್ತಿದ್ಯಾ ಆದಿ ಎಂದುಕೊಂಡು ಅವನನ್ನೇ ನೋಡುತ್ತಿದ್ದವಳ ಮುಂದೆ ಹಾದಿ ಕೈ ವೇವ್ ಮಾಡುತ್ತಾ, ಏನು ಯೋಚನೆ ಮಾಡ್ತಿದ್ಯಾ? ಚೆನ್ನಾಗಿ ಪ್ರಾಕ್ಟೀಸ್ ಮಾಡು, ಏನು ಯೋಚನೆ ಮಾಡಬೇಡ, ಕಾನ್ಸಂಟ್ರೇಷನ್ ಮಾಡು, ಎದುರಾಳಿ ವೀಕ್ನೆಸ್ ನೋಡಿಕೊಂಡು ಆಮೇಲೆ ದಾಳಿ ಮಾಡು, ಮೊದಲೇ ಸುಸ್ತಾಗೋ ಥರ ಹಾಡಬೇಡ, ಹೆಲ್ತಿ ಡ್ರಿಂಕ್ ಕುಡಿ ಎಂದು ಹೇಳುತ್ತಿದ್ದ ಹುಡುಗನನ್ನೇ ನೋಡುವ ಹಾದಿಯ ಹೋಗಿ ಅವನನ್ನು ಬಿಗಿಯಾಗಿ ತಪ್ಪಿ ಬೇಸರದಲ್ಲೇ, ಹಾದಿ ನೀನು ಬರೋಕ್ಕಾಗಲ್ವಾ ಎಂದಳು. ಹಾದಿ ಒಂದು ಸೆಕೆಂಡ್ ಸುಮ್ಮನಿದ್ದ. ತನ್ನನ್ನು ತಾನು ಕಂಟ್ರೋಲ್ ಮಾಡಿದ್ದ. ಸಾರಿ ಆದ್ಯ, ಕೆಲಸ ಇದೆ, ನಿಜವಾಗ್ಲೂ ಬರೋಕ್ಕಾಗಲ್ಲ, ನೀನು ಎಲ್ಲ ಹ್ಯಾಂಡಲ್ ಮಾಡ್ತೀಯಾ ಆ ನಂಬಿಕೆ ನನಗಿದೆ ಎಂದು ಬೇಗ ಊಟ ಮಾಡಿ ನೆಮ್ಮದಿಯಾಗಿ ಮಲಗು, ನಾನು ಫ್ರೆಶ್ ಆಗಿ ಬರ್ತೀನಿ ಎಂದು ಹೊರ ನಡೆದ. ಆದ್ಯ ಕಣ್ಣು ತುಂಬಿತು. ಅವಳಿಗೆ ನಿಜಕ್ಕೂ ಹಾದಿ ಬಿಟ್ಟು ಹೋಗೋ ಮನಸ್ಸು ಇರಲಿಲ್ಲ. ಹಾದಿ ವಾಶ್ರೂಮ್ ಹೋಗಿ, ಸಾರಿ ಆದ್ಯ, ನಿನ್ನ ಬಿಟ್ಟು ನನಗೂ ಇರೋಕೆ ಸಾಧ್ಯ ಇಲ್ಲ, ಹಾಗಂತ ನಿನ್ನ ಯಾವ ಗುರಿಗೂ ನಾನು ಅಡ್ಡಿ ಆಗಲ್ಲ, ನೀನು ಫ್ರೀಯಾಗಿರಬೇಕು, ನನ್ನ ಪ್ರೀತಿಯಲ್ಲಿ ಕಟ್ಟಿ ಹಾಕೋಕೆ ಇಷ್ಟ ಇಲ್ಲ, ನಿನ್ನ ಪ್ರತಿಭೆ ಬೇರೆಯವರಿಗೂ ಗೊತ್ತಾಗಬೇಕು ಎಂದು ಶವರ್ ಕೆಳಗೆ ನಿಂತವನು ತನ್ನ ಮನಸ್ಸನ್ನು ಕಂಟ್ರೋಲ್ಗೆ ತಗೋತಿದ್ದಾನೆ. ಆದ್ಯ ರೂಮ್ನಲ್ಲೇ ಇದ್ದರೆ ಮನಸ್ಸು ಹಾದಿನ ಬಿಟ್ಟು ಹೋಗೋಕೆ ಪ್ರಿಪೇರ್ ಆಗಲ್ಲ ಎಂದು ಕೆಳಗೋಗಿ ಕಿಚನ್ ಕಡೆ ಹೋಗ್ತಾಳೆ. ಅಡುಗೆನ ಈಗ ತಾನೇ ಕಲ್ತಿದ್ದ ಆದ್ಯ ಫಸ್ಟ್ ಟೈಮ್ ಗುಲಾಬ್ ಜಾಮೂನ್ ಮಾಡಿದ್ಲು. ಸುಧಾ ಅವರು ನಗುತ್ತಾ, ಏನಮ್ಮ ಹಾದಿಗೆ ಇಷ್ಟ ಅಂತ ಕಲ್ತಿದ್ಯಾ ಎಂದರು. ಸುಪ್ರಿಯಾ ಅವರು ಕೂಡ, ನನ್ನ ಮಗನ ಇಷ್ಟ ಕಷ್ಟ ಎಲ್ಲ ಮೊದಲೇ ತಿಳಿದಿರೋದು ನೋಡು ಅಕ್ಕ, ನಮ್ಮ ಸೊಸೆನ ಎಂದರು ಕಿಚಾಯಿಸೋ ಥರ ನಗುತ್ತಾ. ಸುಧಾ ಖುಷಿನಲ್ಲಿ ಒಳ್ಳೆಯದು ಮಗಳೇ ಎಂದರೆ, ಸುಪ್ರಿಯಾ ನಮ್ಮ ಮುತ್ತಿನ ಸೊಸೆ, ನಮಗೂ ಸ್ವಲ್ಪ ನಮ್ಮ ಮಗನ ಪ್ರೀತಿ ಉಳ್ಸಮ್ಮ, ನೀನೇ ಎಲ್ಲ ಕಿತ್ಕೊಂಡ್ಬಿಟ್ಟಿಯಾ ಎಂದರು. ಸುಪ್ರಿಯಾ ಅವರ ಮಾತು ಕೇಳಿದ ಆದ್ಯ ನಗುತ್ತಾ, ಆಂಟಿ ಅಮ್ಮ, ನಿಮ್ಮ ಮಗನ ಜೀವನದಲ್ಲಿ ಮೊದಲಿನ ಆದ್ಯತೆ ನಿಮಗೆ ಇರುತ್ತೆ, ಅದನ್ನು ನಾನು ಯಾವತ್ತೂ ಕಿತ್ಕೊಳ್ಳಲ್ಲ ಎಂದಳು. ಸುಧಾ ಅವರು ಆದ್ಯ ಕೆನ್ನೆ ಹಿಡಿದು, ನೀನಂತ ಹುಡುಗಿ ಅಲ್ಲ ಅಂತ ಗೊತ್ತು ಬಿಡು ಮಗಳೇ, ಸುಮ್ಮನೆ ಕಾಲೆಳೆದೋ ಎಂದರು. ಹಾದಿ ಹೇಳಿದ, ನೀನೇನೋ ಚಾಂಪಿಯನ್ಶಿಪ್ಗೆ ಹೋಗ್ತಿದ್ಯಾ ಅಂತ? ನಾನು ನೀನು ಹೋಗು ಹಾದಿ ಅಂದೆ, ಅವನು ಕೆಲಸ ಇದೆ ಅಂದ, ಬೇಸರ ಮಾಡ್ಕೋಬೇಡ ಮಗಳೇ ಎಂದು, ನೀನು ಹುಷಾರಾಗಿರಬೇಕು, ಅಲ್ಲಿ ಗೆದ್ದೇ ಬರಬೇಕು ನೀನು, ಈ ಸುಧಾ ಚೂಸ್ ಮಾಡಿರೋ ಸೊಸೆ ಸೋಲೋ ಮಾತು ಬರಬಾರ್ದು ಎಂದರು ಹುಬ್ಬಾರಿಸಿ. ಆದ್ಯ, ಹ್ಞೂ ಅಮ್ಮ, ನಿಮ್ಮೆಲ್ಲರ ಪ್ರೀತಿ ಖಂಡಿತ ನನ್ನ ಗೆಲ್ಲಿಸುತ್ತೆ ಎಂದು ಮನದಲ್ಲೇ ತುಂಬ ದಿನಗಳ ಮೇಲೆ ನಾನು ಮನ ಬಿಚ್ಚಿ ನಗಬೇಕು ಅನಿಸುತ್ತಿದೆ. ನಾನೆಲ್ಲ ಕಷ್ಟ ದೂರ ಮಾಡಿ ನಾನು ಬಯಸಿದ ತುಂಬ ಕುಟುಂಬದ ಪ್ರೀತಿ ಕೊಡಿಸಿದ್ದು ನನ್ನ ಆದಿ ಎಂದುಕೊಂಡಳು. ಅವಳ ಕೊರಳಲ್ಲಿ ಇದ್ದಿದ್ದ ಪೆಂಡೆಂಟ್ ಮುಟ್ಟಿ, ನೀನು ನನ್ನ ಜೊತೆ ಯಾವಾಗಲೂ ಇರಬೇಕು ಆದಿ, ಫಿಸಿಕಲಿ ಇಲ್ಲದಿದ್ದರೂ ಮಾನಸಿಕವಾಗಿ ಇದ್ದೇ ಇರಬೇಕು, ಇರ್ತೀಯ ಕೂಡ ಎಂದು ಕಣ್ಣು ಮುಚ್ಚಿ ನಿಂತಿದ್ಲು. ಅಷ್ಟೊತ್ತಿಗೆ ಆದಿ, ಅಮ್ಮ ಕಾಫಿ ಎಂದು ಬಂದ ಅಲ್ಲಿಗೆ. ತಕ್ಷಣ ಕಣ್ಬಿಟ್ಟ ಹುಡುಗಿ ತಿರುಗಿ ನೋಡಿದ್ಲು ಅವನ ಕಡೆ. ಆದ್ಯ ಕಿಚನ್ನಲ್ಲಿ ಎದ್ದಿದ್ದನ್ನು ನೋಡಿದ ಆದಿ ಹುಬ್ಬಾರಿಸಿ, ನೀನು ಇಲ್ಲೇನು ಮಾಡ್ತಿದ್ಯಾ ಎನ್ನುವಂತೆ ಸನ್ನೆ ಮಾಡಿ ಕೇಳ್ದ. ಆದ್ಯ ತನ್ನ ಮುಂದೆ ತಾನೇ ತಯಾರು ಮಾಡಿ ಸಕ್ಕರೆ ಪಕ್ಕಕ್ಕೆ ಹಾಕಿದ್ದ ಜಾಮೂನ್ ತೋರಿಸಿ ಕಣ್ಣಲ್ಲೇ ನಿನಗೆ ಎಂದಳು. ಹಾದಿ ಕತ್ತಾಡಿಸಿ, ಹಾಂ ಹಾಂ thanks ಎಂದು ಮುಗುಳ್ನಕ್ಕ. ಇಬ್ಬರು ಕಣ್ಣಲ್ಲೇ ಸೈಲೆಂಟಾಗಿ ಮಾತಾಡ್ತಿದ್ದನ್ನು ನೋಡಿದ ಸುಪ್ರಿಯಾ ಮತ್ತು ಸುಧಾ ಅವರು ನಗುತ್ತಾ, ನಿಮ್ಮ ಕಣ್ಣಿನ ಸಂಭಾಷಣೆ ಮುಗಿದಿದ್ರೆ ಕಾಫಿ ಕೊಡ್ತೀವಿ ಎಂದರು ನಗುತ್ತಾ. ಹಾದಿ ತನ್ನ ಹಿನ್ನೆಲೆ ಸರಿ ಮಾಡಿಕೊಳ್ಳುತ್ತಾ, ಅಮ್ಮ ನಾವೇನು ಮಾಡಿಲ್ಲ ಎಂದು ಇಬ್ಬರ ಭುಜಾನು ಬಳಸಿ, ನನಗಾಗಿ ಏನು ಮಾಡ್ತಿದ್ದೀರಾ ಎಂದ. ಸುಧಾ, ಜಾಮೂನ್ ಮಾಡಿದ್ವಿ ಮತ್ತು ಪಾಯಸ, ಹೀಗೆ 2-3 ಥರದ ಸ್ವೀಟ್ ಹೇಳುತ್ತಿದ್ರೆ ಆದಿ ಮಾತ್ರ, ಲೇ ಸ್ವೀಟ್ ಕ್ಯಾಂಡಿ ನೀನು ಮಾಡಿದ್ದು ಅಂತ ಡೌನ್ ಮಾಡ್ತಿದ್ಯಾ ಎಂದು ಆದ್ಯ ಕಡೆ ಒಂದು ಲುಕ್ ಕೊಟ್ಟ.
ಆದ್ಯ ಸ್ವೇರ್ ನಾನೇ ಮಾಡಿದ್ದು ಹಾದಿ ಎಂದು ಸನ್ನೆ ಮಾಡಿದ್ಲು. ಅದನ್ನು ನಂಬದ ಹಾದಿ ಮೂತಿ ತಿರುಗಿಸ್ದ. ಸುಧಾ ಅದನ್ನು ನೋಡಿ ಅವನ ಕಿವಿ ಹಿಂಡಿ, ಲೇ ಕಳ್ಳ, ಇಲ್ಲೇ ಇದ್ದು ಹೀಗೆ ಫ್ಲಡ್ ಮಾಡ್ತಿದ್ಯಾ, ನಕ್ಷತ್ರನೇ ಮಾಡಿದ್ದು ಅದು ಎಂದರು. ಹಾದಿ ಕಿರುಗಣ್ಣಲ್ಲೇ ಆದ್ಯ ಕಡೆ ನೋಡಿದ್ರೆ ಆದ್ಯ ಆಗಲೇ ಸಣ್ಣ ಕಣ್ಣು ಮಾಡಿ ಇವನನ್ನೇ ಗುರಾಯಿಸಿ ಬಾಯಿದೆ ಎನ್ನುವಂತೆ ಹೊರಗೆ ಹೋಗ್ತಾಳೆ. ಅದನ್ನು ನೋಡಿದ ಹಾದಿ ತನ್ನ ಒಂದು ಕೈಯಲ್ಲಿ ಮುಖ ಮುಚ್ಚಿಕೊಂಡು ಮರ್ತೇ ಬಿಟ್ಟಿದ್ದೆ, ನನಗಾಗಿ ಅಡುಗೆ ಕಲ್ತಿದ್ದಾಳೆ ಅನ್ನೋದು ಎಂದು ಜೋರಾದ ಉಸಿರು ಬಿಟ್ಟ. ಸುಪ್ರಿಯಾ, ಆ ಹುಡುಗಿ ಕೋಪ 2 ನಿಮಿಷ ಬಿಡು ಎಂದು ಕಾಫಿ ಕೊಟ್ಟು ಹೋಗಿ ಸಮಾಧಾನ ಮಾಡು ಎಂದರು. ಆದಿ ಕಾಫಿ ಕಪ್ ಹಿಡಿದು ಮೇಲೆ ನಕ್ಷತ್ರ ರೂಮ್ಗೆ ಹೋಗ್ತಾನೆ. ಅಲ್ಲಿ ನಕ್ಷತ್ರ ಇರಲಿಲ್ಲ. ಎಲ್ಲೋದ್ಲು ಎಂದು ನೋಡಿದ್ರೆ ಅಜ್ಜಿ ಜೊತೆ ಸೇರಿದ್ಲು. ಅಜ್ಜಿ ಏನೇನೋ ಮಾತಾಡ್ತಿದ್ರು. ಆದ್ಯ ಆದಿ ಬಂದಿದ್ದು ನೋಡಿದ್ರು ಬೇಕೆಂದೇ ಇಗ್ನೋರ್ ಮಾಡಿ ಅಜ್ಜಿ ಕಡೆ ನೋಡುತ್ತಾ ಕೂತಿದ್ಲು. ಅದನ್ನು ಅರಿತ ಆದಿ, ಶೆಲ ಇವಳ ಎಂದು ಮಾಡ್ತೀನಿ ಇರು ಎಂದು ಅಜ್ಜಿ ನಾನು ಮದುವೆ ಆಗಬೇಕು ಅಂದ್ಕೊಂಡಿದ್ದೀನಿ, ಯಾವುದಾದ್ರೂ ಹುಡುಗಿ ಇದೆಯಾ ನೋಡಿ ಅಜ್ಜಿ ಎಂದ. ಆದ್ಯ ಅವನ ಕಡೆ ಗುರಾಯಿಸಿ ನೋಡಿದ್ರೆ ಹುಡುಗ ಚಮಕ್ ಕುಡಿತಾ ಅಜ್ಜಿ ಕಡೆನೇ ನೋಡುತ್ತಾ ಕೂತಿದ್ದ. ರಾಧಾ ಅಜ್ಜಿ ಇದ್ದಾರೆ ಆದಿ, ಆದರೆ ನೀನು ಇಷ್ಟಪಟ್ಟು ಹುಡುಗಿನ ಮದುವೆ ಆಗು, ಆಗಲೇ ಚೆನ್ನಾಗಿರೋದು, ಇನ್ನೊಬ್ಬ ಸುಪ್ರಿಯ ಆಗೋದು ಬೇಡ ಅಂದರು. ಆದಿ ಮನದಲ್ಲಿ ನನ್ನ ನೆಕ್ಸ್ಟ್ ಟಾರ್ಗೆಟ್ ಚೇತನ್ ಬಿಲ್ಲ, ಅವನ ನಿಜವಾದ ತಪ್ಪು ಇಲ್ಲದಿದ್ದರೆ ಅವನಿಗೊಂದು ಲೈಫ್ ಇಲ್ಲ ಅಂದರೆ ಎಂದು ನಿಟ್ಟುಸಿರು ಬಿಟ್ಟ. ಆದ್ಯ ಕೂಡ ಮಂಕಾಗಿ ಕೂತಳು. ಅವಳ ಮನಸ್ಸಲ್ಲೇ ಚೇತನ್ ಬದಲಾದರೆ ಸುಪ್ರಿಯಾ ಆಂಟಿಗೋಸ್ಕರನಾದರೂ ಬಿಟ್ಟು ಬಿಡಬೇಕು ಎಂದುಕೊಂಡಳು. ಈಗ ಇಬ್ಬರ ಮನಸ್ಸು ಒಂದೇ ಯೋಚಿಸುತ್ತಿದ್ದರೆ ಆದಿ ತಪ್ಪು ಮಾಡಿದವನಿಗೆ ಪನಿಷ್ಮೆಂಟ್ ಎಂದುಕೊಂಡ್ರೆ ಆದ್ಯ ಬದಲಾವಣೆಗೆ ಒಂದು ಅವಕಾಶ ಕೊಡೋಣ, ಅವನೇನಾದರೂ ತಪ್ಪೊಪ್ಪಿಕೊಂಡ್ರೆ ಎಂದುಕೊಂಡಳು. ಮೂವರ ಮೌನ ಮುರಿಯುವಂತೆ ಅಲ್ಲಿಗೆ ವೈಭವ್ ಬಂದ. ವೈಭವ್ ಹಾದಿ ಎಂದ. ಹಾದಿ ಅವನ ಕಡೆ ತಿರುಗಿ ಬಾ ವೈಭವ್ ಎಂದ. ವೈಭವ್ ಮುಜುಗರದಲ್ಲಿ, ಅದು ನೀನು ಕಳಿಸಿದ್ದ ಫೋಟೋ ನೋಡಿದೆ, ನನಗೆ ಓಕೆ, ಆದರೆ ಎಂದು ಆದ್ಯ ಕಡೆ ನೋಡಿ ದೊಡ್ಡ ಬ್ರೀತ್ ತಗೊಂಡು ನನಗೆ ಸ್ವಲ್ಪ ಟೈಮ್ ಬೇಕಿತ್ತು ಎಂದ. ಆದಿ ಓಕೆ, ನಿನಗೆ ಓಕೆ ಅಂದರೆ ನಾನು ಮಾತಾಡ್ತೀನಿ, ಆದಷ್ಟು ನಮ್ಮಿಬ್ಬರ ಮದುವೆ ಒಂದೇ ಸಲ ಆಗೋ ಆಗಲಿ ಎಂದ ನಗುತ್ತಾ ಆದ್ಯ ಕಡೆ ನೋಡಿ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.